ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮಿಲಾದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಮುಸ್ಲಿಂ ಮುಖಂಡರು. ಬೆಳಗಾವಿ ಜಿಲ್ಲೆ Ramdurg ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹಜರತ್ ಚಮನ್ ಶಾವಲಿ ದರ್ಗಾದಲ್ಲಿ ಆಯೋಜಿಸಲಾದ ಈದ್ ಮಿಲಾದ್ ಹಬ್ಬದ ಪೂರ್ವಭಾವಿ ಸಭೆಯಲ್ಲಿ ಸೆಪ್ಟೆಂಬರ್ ಆರಕ್ಕೆ ಅದ್ದೂರಿ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದಕ್ಕೆ ನಡೆಯಬೇಕಾಗಿದ್ದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯನ್ನ ಸೆಪ್ಟೆಂಬರ್ ಎಂಟಕ್ಕೆ ಸಮಾಜದ ಮುಖಂಡರು ಒಮ್ಮತದಿಂದ ಮುಂದೂಡಲಾಗಿದೆ ಎಂದು ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಕಾಜಿ ತಿಳಿಸಿದರು. ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕ ಶಫಿ ಬೆಣ್ಣಿ ಮಾತನಾಡಿ, ಸೆಪ್ಟೆಂಬರ್ ಐದಕ್ಕೆ ಮನೆಯಲ್ಲಿ ಸರಳವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿ ಸೆಪ್ಟೆಂಬರ್ ಎಂಟರಂದು ಅದ್ದೂರಿ ಮೆರವಣಿಗೆ ಮುಖಾಂತರ ಹಬ್ಬವನ್ನು ಆಚರಿಸಲಾಗುವುದು. ಸೆಪ್ಟೆಂಬರ್ ಆರಕ್ಕೆ ಅದ್ದೂರಿ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದಕ್ಕೆ ನಡೆಯಬೇಕಾದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯನ್ನ ಸೆಪ್ಟೆಂಬರ್ ಎಂಟಕ್ಕೆ ಮುಂದೂಡಲಾಗಿದೆ ಹಾಗೂ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯು ಪಟ್ಟಣದ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಪ್ರಾರಂಭವಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ Ramdurg ದ ಎಲ್ಲ ಜಮಾತಿನ ಗುರು ಹಿರಿಯರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಅಂಜುಮನ್ ವತಿಯಿಂದ ಈದ್ ಮಿಲಾದ್ ಆಚರಣೆ ಬಗ್ಗೆ ಎಲ್ಲ ಜಮಾತ್ದವರಿಗೆ ಕರೆಸಿ ಬಹಳ ಸಂತೋಷದಿಂದ ಎಲ್ಲ ಚರ್ಚೆ ಮಾಡಿ, ಐದನೇ ತಾರೀಕಿಗೆ ನಮ್ಮ ಜುಲೂಸಿದ್ದ ಕಾರಣ ಮತ್ತು ಆರನೇ ತಾರೀಕಿಗೆ ಗಣೇಶ ವಿಸರ್ಜನೆ ಇವೆರಡು ಕೂಡ ಬಂದ ಕಾರಣ ನಮ್ಮ ಈದ್ ಮಿಲಾದ್ ಜುಲೂಸವನ್ನು ನಾವು ಎಲ್ಲರೂ ಕೂಡಿಕೊಂಡು ಸೋಮವಾರ ಆಚರಣೆ ಮಾಡಬೇಕಂತ ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ತಾರೀಖ್ ಬೋಲೋ ಸೋಮವಾರ.
ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರರಂದು ಜಾಮಿಯಾ ಮಸೀದಿ ಮುಂದೆ ಒಂಬತ್ತುವರೆಗೆ ಈ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಮೆರವಣಿಗೆ ಎಲ್ಲಿಂದ ಎಲ್ಲಿ ಮಟ ಹೋಗುತ್ತೆ ಸರ್ ಮೆರವಣಿಗೆ?
ಜಾಮಿಯಾ ಮಸೀದಿಯಿಂದ ಹಳೆ ಪೊಲೀಸ್ ಸ್ಟೇಷನ್ದಿಂದ ಮಿನಿ ವಿಧಾನಸಭಾ ಕೂಡಿ ನೇಕಾರಪೇಟೆಯಲ್ಲಿ ಬಂದು ತೇರ್ ಬಜಾರ್ ದಿಂದ ಪರ್ಕೋಟಿಗೆ ಹೋಗಿ ಪರ್ಕೋಟಿಯಿಂದ ಪೆಂಡಾರ್ಗಲ್ಲಿಯಿಂದ ಹಾದು ನಮ್ಮ ಜಾಮಿಯಾ ಮಸೀದಿಗೆ ಮುಕ್ತಾಯವಾಗುತ್ತದೆ.
Ramdurg शहर के मुसलमान भाइयों को आज की मीटिंग का जो डिटेल है वो हमारे अध्यक्ष साहब आप बताएं। ಮೊನ್ನೆ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಆ, ಈದ್ ಮಿಲಾದ್ ಗಣೇಶ ಚೌತಿ ಅಂಗವಾಗಿ ಶಾಂತಿ ಸಭೆಯನ್ನು ಏರ್ಪಾಡು ಮಾಡಿದ್ವಿ. ಆ ಶಾಂತಿ ಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದಂಥವರು, ಅಂಜುಮನ್ ಅಧ್ಯಕ್ಷರಾದವರು, ನಾವು ಎರಡು ಹಬ್ಬಗಳು ಒಂದು ಒಳ್ಳೆ ರೀತಿಯಿಂದ ಸಂಭ್ರಮಾಚರಣೆ ಮಾಡೋಣ. ಅದಕ್ಕೆ ಐದನೇ ತಾರೀಕಿಗೆ ಈದ್ ಮಿಲಾದ್ ಹಬ್ಬ ಇದೆ, ಆರನೇ ತಾರೀಕಿಗೆ ಗಣೇಶ ಚತುರ್ದಶಿ ವಿಸರ್ಜನೆ ಇರೋದ್ರಿಂದ ಮತ್ತೆ ಒಂದೇ ಆ ರಸ್ತೆಯಲ್ಲಿ ಎರಡು ಮೆರವಣಿಗೆಗಳು ಬರೋದು ಬೇಡ ಅಂತ ತಿಳ್ಕೊಂಡು ಈ ಎರಡು ವರ್ಷದಿಂದ ನಾವು ಅವ್ರಿಗೆ ನಾವು ನಮ್ಗೆ ಅವರು ಸಹಕಾರ ಕೊಟ್ಕೊಂಡು ಬಂದಿದ್ವಿ. ಅದೇ ರೀತಿ ಇವತ್ತು ಶಹರದ ಹದಿನೈದು ಜಮಾತು ಹಾಗೂ ಅಂಜುಮನ್ದವರು ಹಜರತ್ ಚಮನ್ ಶಾವಲಿ ದರ್ಗಾದಲ್ಲಿ ಸಭೆಯನ್ನು ಮಾಡಿ ಯಾವತ್ತು ನಮ್ಮ ಈದ್ ಮಿಲಾದ್ ಜುಲೂಸನ್ನ ಮಾಡಬೇಕು. ಆಮೇಲೆ ಈ ಸಾರಿ ಬಹಳ ವಿಶೇಷವಾಗಿದೆ. ಯಾಕಂತಂದ್ರೆ ಹದಿನೈದು ನೂರನೆಯ ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬ ಇದು. ಆದ ಕಾರಣ ಬಹಳ ಒಂದು ಉತ್ಸಾಹದಿಂದ ಎಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಲು ಕಾಯ್ತಾ ಇದ್ದಾರೆ. ಯಾವ ರೀತಿ ಎಲ್ಲ ಹಿರಿಯರು, ಗುರು ಹಿರಿಯರು ಇದಕ್ಕೆ ಒಂದು ಆ ಸಂದೇಶವನ್ನು ಕೊಡ್ತಾರ, ನಾವು ಯಾವ ರೀತಿ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಜಮಾತಿನ ಗುರು ಹಿರಿಯರು, ಅಂಜುಮನ್ದವರು ಈ ಹದಿನೈದು ನೂರನೆಯ ಜಶ್ನೆ ಇದೆ ಮಿಲಾದುನ್ ನಬಿ ಹಬ್ಬ ಆಚರಣೆಯನ್ನ ಶಾಂತಿಯುತವಾಗಿ ಮಾಡೋದು. ಯಾಕಂತಂದ್ರೆ ನಮ್ಮ ಹುಜೂರವರ ಸಂದೇಶನೇ ಶಾಂತಿಯ ಸಂದೇಶ. ಎಲ್ಲಿ ಶಾಂತಿ ಇರ್ತದೆ ಅಲ್ಲಿ ಇಸ್ಲಾಂ ಇರ್ತದೆ ಅಂತ ತಿಳ್ಕೊಂಡು ತೀರ್ಮಾನವನ್ನು ಮಾಡಿ ಪ್ರತಿ ವರ್ಷ ಪ್ರತಿ Ramdurg ಶಹರದ ಯಾವ ಓಣಿಯಲ್ಲಿ ಹೋಗಿ ಬರ್ತದೆ ಅದೇ ಪ್ರಕಾರ ಮಾಡಿ ಕೊನೆಗೆ ಹನ್ನೆರಡುವರೆಗೆ ಅಂದ್ರೆ ಎಂಟನೇ ತಾರೀಕು ಸೋಮವಾರ ಎಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತುವರೆಗೆ ಜಾಮಿಯಾ ಮಸೀದಿಯಿಂದ ಪ್ರಾರಂಭವಾಗಿ ಪುನಃ ಜಾಮಿಯಾ ಮಸೀದಿಗೆ ಅದು ಮುಕ್ತಾಯ ಆಗ್ತೈತಿ. ಅಲ್ಲಿ ಶಾಂತಿ ಸಭೆಯಲ್ಲೂ ಕೂಡ ಮಾತು ಕೊಟ್ಟು ಬಂದಿದ್ರು ನಮ್ಮ ಅಧ್ಯಕ್ಷರು. ಆ ಪ್ರಕಾರ ಇವತ್ತು ಎಲ್ಲ ಜಮಾತ್ನವರಿಗೆ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ಕೂಡ ಸಂತೋಷದಿಂದ ಒಪ್ಪಿಕೊಂಡು ಈಗ ಶಹರದವರು ಮಾತ್ರ ಈ ಸಭೆಯನ್ನು ಮಾಡಿದ್ದಾರೆ. ಈಗ ಹಳ್ಳಿಯಲ್ಲಿಯೂ ಕೂಡ ಈ ಸಭೆಯ ಸಂದೇಶವನ್ನು ಮುಟ್ಟಿಸಲಿಕ್ಕೆ ಜವಾಬ್ದಾರಿಯನ್ನು ಅಂಜುಮನ್ದವರು ಕೊಟ್ಟಿದ್ದಾರೆ. ಆ ಪ್ರಕಾರ ತಾಲೂಕಿನ ಎಲ್ಲ ಗ್ರಾಮಗಳಿಗೆ, ವಿಶೇಷವಾಗಿ ನಮ್ಮ ಸಮಾಜ ಎಲ್ಲಿ ಹೆಚ್ಚಿಗೆ ಐತಿ ಅಲ್ಲಿ ಏನೈತಿ ಅವರಿಗೆ ಲಿಖಿತ ಮುಖಾಂತರ ನಮ್ಮ ಅಂಜುಮನ್ದಿಂದ ಕೊಟ್ಟು ಅವ್ರಿಗೂ ಕೂಡ ಎಲ್ಲರಿಗೂ ಈ ಮಿಲಾದಲ್ಲಿ ಆಹ್ವಾನವನ್ನು ಕೊಡಲು ತೀರ್ಮಾನಿಸಲಾಗಿ ಅದೇ ಪ್ರಕಾರ ಇವತ್ತು ಈ ದರ್ಗಾದಲ್ಲಿ ಸೇರಿ ಈ ಸಭೆಯನ್ನು ಕೂಡ ಮಾಡಿದ್ವಿ ಮತ್ತು ಈ ಸಭೆಯನ್ನು ಮುಕ್ತಾಯ ಮಾಡಿದ್ವಿ. ಮತ್ತು ಇದಕ್ಕೆ ಹೆಚ್ಚಿನ ಪ್ರಚಾರ ತಮ್ಮ ಮಾಧ್ಯಮದಿಂದ ಸಿಗ್ತೈತಿ. ಅದಕ್ಕೆ ತಾವು ಕೂಡ ಈ ಸಭೆಗೆ ಬಂದಿರಿ. ನಮ್ಮ ಎಲ್ಲ ಜಮಾತಿನ ಗುರು ಹಿರಿಯರು ಮತ್ತು ಅಂಜುಮನ್ ಸದಸ್ಯರು, ಮಾಧ್ಯಮದವರು ಇವತ್ತು ಈ ಸಭೆಗೆ ಬಂದಿದ್ದೀರಿ. ತಮ್ಗೆಲ್ಲರನ್ನೂ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ಸಂದೇಶವನ್ನು ಕೊಡ್ಲಿಕ್ಕೆ ಹೇಳಿರಿ. ಅದಕ್ಕೆ ತಮ್ಮೆಲ್ಲರನ್ನು ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ, ಅಸ್ಸಲಾಂ ಅಲೈಕುಂ.